ಗಂಡು
ಹೆಣ್ಣು ಗಂಡು ಎದುರು ಬಂದ್ರೆ ನಂಬರ್ 13.
ಯಾವ ಮರೆಯ ನೀನು ಕಣ್ ಕಾಣೋದಿಲ್ವೇ? ನೋಡಕ್ಕೊಳೆ ಕೊತ್ವಾಲಿದ್ದಂಗಿದೆಯಾ?
ಭಕ್ತ, ಹಜ್ಜ ಅವರಿಗೆ ಸಿಕ್ಕ ಸಿಕ್ಕಾಗಿ ಮಾತನಾಡಬೇಡ. ನಾನು ಯಾರು ಎಂಬುದನ್ನು ನೋಡಿ ಮಾತನಾಡು.
ಓಹೋ, ಯಾರೋ ಸ್ವಾಮಿಗಳಿಲ್ವೇ? ಕ್ಷಮಿಸ್ಬಿಡಿ, ನೋಡದೆ ಬೈದ್ಬಿಟ್ಟೆ.
ಸಮಾಧಾನ ಮಾಡಿದ್ರೆ ಮೇಲೆ ಹೇಳು ಭಕ್ತ.
ಎಲ್ಲ ಇವನ ಯಾರು ಇವನು? ಕೈಯಲ್ಲಿ ನೋಡಿದ್ರೆ ವಾಸಿ ಪೇಪರ್ ಹಿಡ್ದವನು, ಡ್ರೆಸ್ ನೋಡ್ರೆ ಸ್ವಾಮಿಗಳ ಡ್ರೆಸ್, ಧ್ವನಿ ನೋಡಿದ್ರೆ ಸ್ವಾಮಿಗಳ ದನಿ. ಯಾರಿರ್ಬೋದು ಇವನು?
ಭಕ್ತ, ನಾನು ನಿನಗೆ ಸಂಪೂರ್ಣ ಕೃಪೆ ತೋರಿದ್ದೇನೆ. ಅದಕ್ಕಾಗಿ ಹಜ್ಜಾವರ ಕಜ್ಜಾಯವನ್ನು ನೀಡೋದಕ್ಕೆ ಸಿದ್ಧ.
ಶಿವ್ಯ, ಎಲ್ಲಿಂದ ಹೊಡ್ಕ ಬಂದಿದೆ ಈ ಡ್ರೆಸ್ನ?
ನೋಡ ಶಿವ ಸಿದ್ಧ, ನಮ್ಮ ಸ್ಕೂಲ ಮನೇಲಿ ಒಬ್ಬ ಸಾಧು ತಲೆಗ್ ದಿಂಬಾಕೊಂಡು ಮಲಗಿದ ಕಂಡ್ಲ. ಅವ್ರು ಗೊತ್ತಾಗದಂಗ್ ಹೊಡ್ಕೊಂಡ್ಬಿಟ್ಟೆ ಕಂಡ್ಲ. ಹೆಂಗ್ ಕಾಣ್ತೀನಿಲ್ಲ ಈ ವೇಷದಲ್ಲಿ ನಾನು?
ನೀನಾ ನೀನಾ ದಿಟೋ ನಿತ್ಯಾನಂದ.
ಲೇ, ಇನ್ಮೇಲೆ ನನ್ನ ಏಕವಚನದಲ್ಲಿ ಕರಿಬೇಡ ಕಂಡ್ಲ. ನಾನು ದೊಡ್ಡ ಜಗದ್ಗುರು.
ಓ, ಮತ್ಯಾರ ಮುಖಕ್ಕೆ ಬೂದಿ ಬಳಿಯಕ್ಕೆಲ್ಲ ವೇಷ?
ನಾವ್ಯಾರ ಮುಖಕ್ಕೆ ಪೂಜೆ ಮಾಡಿದ್ದೀನಿ?
ಮೊದಲು ಕನ್ನಡ ನೀನು ಉಪದೇಶ ಕೇಳಿ ಕೇಳಿ ಮನೇಲಿ ಒಡವೆನೆಲ್ಲ ಮಾರ್ಕೊಂಡೆ. ನಿನ್ ಓಸಿ ಆಟಕ್ ಬಿದ್ದು ಜಾಸ್ತಿಗೆಲ್ಲ ಪಟ್ಟಿಸ್ದೆ. ಅಷ್ಟೇ ಅಲ್ಲ, ಇಸ್ಪೀಟ್ ಕಲಿಸ್ದೆ, ಸಿಗರೇಟ್ ಕಲಿಸ್ದೆ, ಕುಡಿಯೋದ್ ಕಲಿಸ್ದೆ. ಇನ್ನು ಏನ್ ಮಾಡ್ಬೇಕಪ್ಪ? ಸಾಲ್ಗಾರರು ಕೈ ಸಿಕ್ಕಾಕೊಂಡು ಎಳ್ಳಷ್ಟು ಮರ್ಯಾದೆ ಉಳಿಲಿಲ್ಲ ಅಂತೀನಿ.
ಅಲ್ಲಿ ಬೇಕಿ ಎಲ್ಲ ಮರ್ಯಾದೆನು ಕರ್ಕೊಂಡ್ ಬಂದ್ಬಿಟ್ಟೆ ಅಲ್ಲ.
ಸಾಲಗಾರರ ಕೈ ಸಿಕ್ಕಾಕೊಂಡ್ರೆ ಏನೆಲ್ಲ ಉಳಿತದೆ ಮರ್ಯಾದೆ?
ಉಳಿದೆ ಎಲ್ಲ ಮಾಡುತ್ತೆ. ನನಗೂ ಸಾಕಾರು ಜನ ಸಾಲಗಾರರು ದುಡ್ಡು ಬಿದ್ರು. ಮೈ ಅಂದಾದಂಗೆ ಬಡ್ದು ಕತ್ತಿಗೆ ಯಾವ್ದಾದಿಗೆ ಬಾರ ಸರ ಎಲ್ಲ ಹಾಕಿ ಮತ್ತು ಹೋಗ್ತು. ಆದ್ರೆ ನಿಂತರ ಮರ್ಯಾದೆ ಕರ್ಕೊಂಡಿಲ್ಲ ನೋಡ.
ಇಲ್ಲಿ ಸೀತು ಅಂತ ಏನ್ ಹೋಗ್ತರು ಅಷ್ಟೇ, ಮರ್ಯಾದೆ ಅನ್ನೋದು ಇದ್ರೆ ಎಲ್ಲ ಹೋಗಕ್ಕೆ.
ಆ ಇದ್ರೆ ಇರ್ಬೋದಪ್ಪ, ದೇವ್ರಿಗೆ ಗೊತ್ತು.
ಅದಿರ್ಲಿ, ಮುಂದೇನ್ ಮಾಡ್ತೀಯ ಮಸ್ಲತ್ತು? ನಮ್ಮ ಕೂಳಿನ ಗೊತ್ತು, ಮುಂದೇನ್ ಮಾಡ್ತೀಯ ಮಸ್ಲತ್ತು?
ನಾನೆಲ್ಲ ಪ್ಲಾನ್ ಮಾಡಿದ್ವಿ ಕಣ್ಲ.
ಸಮಾಧಾನ ತಾಳು. ನನ್ನ ನಂಬಿದವರು ಎಲ್ಲಿವರೆಗೂ ಯಾರು ಕೆಟ್ಟಿಲ್ಲ, ನೀನ್ ಹೆಂಗ್ಲ ಕೆಡ್ತೀಯ? ಅಂದಂಗೆ ಯಾರ ಬರ್ತಾ ಇದಾರೆ ನೋಡ್ಲಾ ಹೋಗಿ.
ಬೇರೆ ಶಿವೆ ಒಂದ್ ಸಾಲ ಕೊಟ್ಟಿರೋ ರಕ್ಷೆಟ್ಟಿಗೆ ನಾನು.
ಪಾದ ಹಿಡ್ಕ ಕೂತಿಲ್ಲ ಕೆಳಗಡೆ.
ಈ ಸಿದ್ಧ ಮಗ ಅಂಗಡಿಲಿ ಸಾಲ ತಗೊಂಡು 3 ವರ್ಷ ಆಗದ, ಇನ್ನೂ ಕೊಟ್ಟಿಲ್ಲ. ಊರೆಲ್ಲ ತಡ್ಕರು ಸಿಗ್ತಾ ಇಲ್ಲ, ಎತ್ತ ಹೋದ ಕಾಣಲ್ಲ.
ಭಕ್ತ, ಆ ಪರಮಾತ್ಮನ ಭಗವದ್ಗೀತೆಯಲ್ಲಿ ಏನ್ ಹೇಳಿದ್ದಾನೆ ಅಂದ್ರೆ,
ಏನ್ ಹೇಳಿದಾನ ಗುರುವೆ?
ಈ ಮಗನೇ ಇರ್ಬೇಕು ಬೇರೆ ಮಗನೇ ಸಿದ್ಧ. ಅಂಗಡಿಲಿ ಸಾಲ ತಗೊಂಡು ಇಲ್ಲಿ ಬಂದು ಹೌದಾ ಕೂತೀಯ ವಿಷ ತಗೊಂಡ.
ಗುರುವೇ, ಈ ರಂಗಶೆಟ್ಟಿ ನನ್ನ ಊರವ್ರ ಮುಂದೆ ನನ್ನ ಮಾನ ಎಲ್ಲ ಕಳೀತಾನೆ ಗುರುವೇ, ಕಾಪಾಡಿ ಗುರುವೇ, ಕಾಪಾಡಿ.
ಶಾಂತಿ ಶಾಂತಿ. ಭಕ್ತರೇ, ನೀವೀಗ ಕೂಗಾಡಿದರೆ ನಮ್ಮ ಏಕಾಗ್ರತೆಗೆ ಭಂಗ ಬರುವುದು. ನಡೆದ ವಿಷಯ ಏನೆಂದು ಸಾಂಗವಾಗಿ ತಿಳಿಸಿದರೆ ನಿಮಗೆ ಯೋಗ್ಯ ಪರಿಹಾರ ಕೊಡುತ್ತೇನೆ.
ಎಲ್ಲಿ ಪರಿಹಾರ ಸ್ವಾಮಿ? ಹಿಂಗ್ ಮಾಡೋಣ ಈ ಪಾಪ ಅಂಗಡಿಲಿ ಸಾಲ ತಗೊಂಡು ಆಟೋ ತುಂಬ ಸಾಮಾನ್ ತಂದು ಹೊಟ್ಟೆ ತುಂಬ ತಿಂದು ನನ್ ದುಡ್ಡನ್ನ ಉಳಿಸ್ಬೇಕು ಅಂತ ನಮ್ದೇ ತಪ್ಪ. ಉಳಿಸಿ ಉಳಿಸಿ ಕೊಟ್ಟಿದ್ದು.
ಭಕ್ತರೇ, ಶಾಂತಿ. ಹಾಗೆಲ್ಲ ಅವಿಶ್ವಾಸ ತಾಳ್ಬಾರ್ದು. ನೀವು ತುಂಬಾ ತಿಳ್ಕೊಂಡಿದ್ದೀರ. ಈ ನಮ್ಮ ಸಿದ್ದಪ್ಪನು ನಮ್ಮ ವೇದಾಂತ ಕೇಳಿದ್ಮೇಲೆ ತನ್ನ ದುರ್ಗುಣನೆಲ್ಲ ಬಿಟ್ಟು ನಮ್ಮ ಮಠಕ್ಕೆ ಬಂದು ಒಳ್ಳೆ ವಾಗ್ದಾನ ಮಾಡಿದ್ದಾನೆ. ಅದಕ್ಕಾಗಿ ಕೇವಲ 3 ದಿನ ಅವಕಾಶ ಕೊಡು ಭಕ್ತ.
ಅಷ್ಟ್ರಲ್ಲಿ ನಾವಿಬ್ರು ಪರಾರೇ.
ನನ್ನ ಮಾತು ನಂಬ್ತೀಯ ಬುದ್ಧಿ?
ನಾನು ಮಾತ ನಂಬ್ತೀಯ ಭಕ್ತ?
ಓ ದೊಡ್ಡ ಜಗದ್ಗುರು, ನಿಮ್ಮ ಮಾತು ನಂಬ್ದೆ ಇಂಥ ಹುಚ್ಚನ ನಂಬಕದ ಬುದ್ಧಿ.
ಭಕ್ತ, ಹಾಗೆಲ್ಲ ಕೊಟ್ಟವ್ರ ದುಡ್ಡ ಮುಳುಗ್ಸೋ ಪಾಪದ ಕೆಲಸ ಮಾಡಬಾರ್ದು.
ಈ ಜನ್ಮದಲ್ಲಿ ಪ್ರಾಣನ ಮುಳುಗ್ಸೋ ಪಾಪದ ಕೆಲಸ ಮಾಡಿದ್ರೆ ಮುಂದಿನ ಜನ್ಮದಲ್ಲಿ ಕತ್ತೆ ಆಗ್ಬಿಡ್ಬೇಕಾಗುತ್ತದೆ, ಗರ್ಕೆ ಆಗ್ಬಿಡ್ಬೇಕಾಗುತ್ತದೆ.
ಹುಟ್ಲಿ ಬುದ್ಧಿ ಹುಟ್ಲಿ, ಈ ನನ್ನ ಮಗ ಗರ್ಕೆಗೆ ಹುಟ್ಲಿ.
ನೀನು ಬಿಡಬೇಡ ಭಕ್ತ, ಅವನು ಗರ್ಕೆ ಆಗ್ಬಿಟ್ರೆ ನೀನು ಕತ್ತೆ ಆಗ್ಬಿಟ್ಟು ಆ ಗರ್ಕೆನೆಲ್ಲ ನುಂಡನ್ ಬೇದ್ಬಿಟ್ಟು ನೀನು ಋಣ ತೀರ್ಸ್ಕೊ ಭಕ್ತ.
ಏನ್ ಬುದ್ಧಿ, ಈ ನನ್ನ ಮಗ ದುಡ್ಡು ಕೊಡ್ತಪ್ಪ ಕತ್ತೆ ಬಿಡ್ಬೇಕಾ?
ಹೌದು, ಮತ್ತೆ ಋಣ ಪರಿಹಾರ ಆಗ್ಬೇಕು ಅಂದ್ರೆ ಕತ್ತೆ ಆಗಾದ್ರೂ ಉಡ್ಬೇಕು, ನಾಯಾಗಾದ್ರೂ ಉಡ್ಬೇಕು. ಒಟ್ಟಲ್ಲಿ ಈ ಋಣದ ಪರಿಹಾರನೇ ಇರಲ್ಲ.
ಬುದ್ಧಿ, ಕೇವಲ 3 ದಿನ ಟೇಬು ಅಷ್ಟರಲ್ಲಿ ನನ್ನ ಮಗ ಕೊಡಿಲ್ಲ ಅಂದ್ರ ಮುಂಡೆ ಬೋಳ್ಸಿ ಕತ್ತಲೆ ನರಕ ಮಾಡ್ಬಿಡ್ತೀನಿ, ಹುಷಾರ್.
ನೋಡು ಭಕ್ತ, ಅವನ್ ಮೇಲೆ ವಿಶ್ವಾಸ ಇಲ್ದಾರೋ ಪರವಾಗಿಲ್ಲ, ನನ್ ಮುಖನಾದ್ರೂ ನೋಡಿ 3 ದಿನ ಅವಕಾಶ ಕೊಡು ಭಕ್ತ.
ಓ ದೊಡ್ಡ ಜಗದ್ಗುರು ನಿಮ್ಮ ನೋಡಿದೆ ಇಂಥ ಬೇವಸೆ ಮಾಡಕತ್ತ. ಆಯ್ತು ಬುದ್ಧಿ, ಮತ್ತೆ ಬುದ್ಧಿ ನಾವೇ
ಮನ್ಸ ಹುಟ್ಟಿದ ಮೇಲೆ ಒಂದ್ಸಾರಿ ಕಣ್ಣೀರು ಸುರಿಸ್ಬಿಟ್ರೆ ಅವನ ಪಾಪ ಎಲ್ಲ ನಾಶವಾಗುತ್ತವೆ. ಭಕ್ತ, ಇವನ್ ಮೇಲೆ ವಿಶ್ವಾಸ ಇದ್ದಾರ ಪರವಾಗಿಲ್ಲ, ನನ್ ಮುಖನಾದ್ರೂ ನೋಡಿ ಅವಕಾಶ ಕೊಡೋ ಭಕ್ತ. ಒಂದ್ ವೇಳೆ ಅವನು ಹಣ ಕೊಟ್ಟಿಲ್ಲ ಅಂದ್ರೆ ಅವನ ಹಣಕ್ಕೆ ಬಡ್ಡಿ ಯಾಕೆ?
ನಿಮ್ ಕೈಲೇ ಕೊಡ್ತಾರೆ, ಇಸ್ಕೊಬಿಡಿ.
ನನ್ ಮಾತ ನಂಬ್ತೀಯ ಭಕ್ತ?
ನಿಮ್ಮ ತಂದೆ ಏನ್ ಮಾಡೋ ಬುದ್ಧಿ, ಈ ಮಗ ನನ್ ದುಡ್ಡ ಮುಳುಗಿಸ್ಬೇಕು ಅಂತ ಮಾಡೋದೆ ಅಲ್ವೇನು ಸಿದ್ಧ?
ಛೇ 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 ಛೇ, ಅಂತ ಕೆಟ್ಟ ವಿಚಾರ ನಾವ್ ಯಾಕೆ ಮಾಡ್ರಿ ಶೆಟ್ರೆ? ಬುದ್ಧಿಯವ್ರ ಮಾತು ಕೇಳಿ.
ಭಕ್ತ, ನೀನಿನ್ನು ಹೊರಡು, ನಾವು ಲಿಂಗ ಪೂಜೆಗೆ ನೀವು ಮಾಡ್ಕೋಬೇಕು.
ಸರಿ ಬುದ್ಧಿ, ನಾನು ಬರ್ತೀನಿ.
ಓಂ ಹರ ಹರ, ಓಂ ಶಿವ ಶಿವ ಶಿವ. ನೀನ್ ಹೋಗ್ಬಾ ಭಕ್ತ.
ಬುದ್ಧಿ, ಕೇವಲ 3 ದಿನ ಅಷ್ಟರಲ್ಲಿ ನಿಮ್ಮ ಹಣ ಕೊಡಿಲ್ಲ ಅಂದ್ರ
ಬನ್ನಿ. ಹೋಗೋ ಹೋಗಲ್ಲ ಶೆಟ್ಟಿ ನನ್ ಮಗನೇ, ನೀನ್ ನನ್ ಕೈ ಸಿಕ್ತಂಗೆ ನೀನ್ ತರ್ಕಂಡಂಗೆ. ಯಜ್ಜ ಅಂತೋ ನಿನ್ ಬುದ್ಧಿ ನೆಚ್ಕೊಂಡೆ ಯಜ್ಜ.
ಲೋ ಸಿದ್ಧ, ಮನ್ಸ್ನಾಗ ಹುಟ್ಟಿದ ಮೇಲೆ ಯಾವ್ಯಾವ ಟೈಮ್ಗೆ ಏನೇನ್ ಕೆಲಸ ಮಾಡ್ಬೇಕು ಅಂತ ಅದನ್ನೇ ಮಾಡ್ಬೇಕು ಕಂಡ್ಲ. ಇದು ವೇಸ್ಗಾರ್ ದುನಿಯಾ ಕಂಡ್ಲ, ವೇಸ್ಗಾರ್ ದುನಿಯಾ.
ಓ, ಇದು ಒಂದ್ ಬೋರ್ಡ್ ಉಲ್ಟಾ ಪಲ್ಟಾ.
ಹಾಲು, ಮೊಸರು, ಬೆಣ್ಣೆ, ತುಪ್ಪ ಎಲ್ಲ ತಿಂದ್ಬಿಟ್ಟು 2000 ರೂಪಾಯಿ ಗಂಟೆ ತಿಂದ್ಬಿಟ್ಟು ದೇಶ ಹಾಕೊಂಬಂದು ನನ್ ಮಗ ಈ ಊರಾಗ ಅವನೇ. ಲೇ ಶಿವ, ನಿನ್ಗೇನ್ ಗೊತ್ತಿಲ್ಲ?
ಇಲ್ರಿ,
ನೀನ್ 3 ದಿನದಲ್ಲೇ ದುಡ್ಡು ಕೊಡ್ತೀನಿ ಅಂದ್ಬಿಟ್ಟು ನೀವು ವೇಷ ಹಾಕ ಬಂದ್ ನಿಂತಿದೆಯಲ್ಲ, ದುಡ್ಡ ನಿಮ್ ತಾತ ಕೊಡ್ತಾನ?
ಇಲ್ಲೇ ನಿಮಗ್ ಕೊಡ್ಬೇಕು ಅಂತ ಸಾವ್ಕಾರ ಹತ್ರ ಬಂದಿದ್ದೀನಿ.
ಯಾವಾಗ ನಾನು ನನ್ಗಿಂತ ಸಾವುಕಾರ.
ನಮಸ್ಕಾರ, ನಮಸ್ಕಾರ ಸಾವ್ಕಾರರಿಗೆ.
ಯಾರಯ್ಯ ನೀನು?
ಯಾರೇ ನಿಮ್ ಶಿವಿಯ?
ಏನಾಗ್ಬೇಕಾಗಿತ್ತು?
ಈ ಹಾಲ ಹನುಮಪ್ಪನಿಗೆ ಒಂದ್ 5 ರೂಪಾಯಿ ಕೊಡ್ಬೇಕಾಯ್ತು ಸಾವ್ಕಾರ್ರೆ, ಕೊಟ್ಬಿಡಿ ಸಾವ್ಕಾರ್ರೆ.
ಯಾವ್ದ್ಲಾದು ದುಡ್ಡು?
ಅದೇ ಸಾವ್ಕಾರ್ರೆ, ಹಾಲು ಮೊಸರು ಬೆಣ್ಣೆ ತಗೊಂಡ್ ತಿನ್ಬಿಟ್ಟಿದ್ದೆ. ಇಷ್ಟ ದಿನ ಇವರು ಸಿಗಿರ್ಲಿಲ್ಲ, ಈಗ ಸಿಕ್ಕೊಟ್ಟು ಕೊಟ್ಟೆ ಕೊಡ್ಬೇಕು ಅಂತ ಇದ್ದಾರೆ ಸಾವ್ಕಾರ್ರೆ.
ಕೊಡ್ತಾ ಇದ್ದೆ ಶಿವ, ಏನ್ ಮಾಡ್ಲಿ, ಜೋಬಲ್ಲಿ ಚಿಲ್ರೆ ಇಲ್ಲ, ಚೆಕ್ ಇದೆ, ವರ್ಣ ಬ್ಯಾಂಕ್ ಕ್ಯಾಶ್ ಮಾಡ್ಸ್ಕೊಂಡ್ ಬರ್ತೀನಿ, ಸ್ವಲ್ಪ ಇರಕ್ಕೆ.
ಇಲ್ಲ ರೀ, ನೀವೇ ಹೇಳ್ಬಿಡ್ರಿ.
ಎಂತ ದೊಡ್ಡ ಪೀಡನಪ್ಪ ನೀವು. ನೀವು ಚಿಲ್ಲರೆ ವ್ಯವಹಾರದವರು, ನಾವು ಕೋಟಿ ವ್ಯವಹಾರದವರು. ನಿಮ್ಮಂಗಾದ್ರೆ ಹೆಂಗು? ಸ್ವಲ್ಪ ಹೊತ್ತು ಬಿಟ್ಟು ಬರಕ್ಕೆಲ್ಲ.
ಇಲ್ರಿ, ನೀವೇ ಹೇಳ್ಬಿಡ್ರಿ.
ಯಾರಪ್ಪ ನೀನು? ಹನುಮಂತಪ್ಪನೆ?
ಹೌದ್ರಿ, ಗೌಳಿ ಸಾವುಕಾರ ಹನುಮಂತಪ್ಪ ಅಂತಾರೆ.
ಹಾಗಾದ್ರೆ ಒಂದ್ ಗಂಟೆ ಬಿಟ್ಟು ನಮ್ ಮನೆ ಬಾ, ಈ ಶಿವಯ್ಯ ಕೊಡೋ ದುಡ್ಡ ನಾನೇ ಕೊಡ್ತೀನಿ.
ಅಲ್ಲಿ ಇವಾಗ ತಾನೇ ನೀವು ಪರಿಚಯ ಆಗಿದ್ದೀರಾ, ನಿಮ್ ಮನೆ ಎಲ್ರಿ ನಾನು ಹುಡುಕ್ಲಿ?
ಇದೆಂತ ಪಚಿದಿಯಪ್ಪ, ನೀನು ನಮ್ಮನೆ ನೋಡಿಲ್ವೇ? ಅಡ್ಕೆ ಪೇಟೆಗೆ ಬಂದು ಗೂಳ್ಗಿ ಗೂಳ್ಗಿ ಸಾವುಕಾರ್ ಸಿದ್ದಪ್ಪನ ಮನೆ ಯಾವುದು ಅಂದ್ರೆ ಇಲ್ಲಿ ಕುಂತಿರೋ ಜನ ಯಾರ್ ಬೇಕಾದ್ರೂ ತೋರಿಸ್ತಾರೆ.
ಅಷ್ಟು ಫೇಮಸ್ ರೀ ನೀವು.
ಇಲ್ವಾ ಮತ್ತೆ?
ಅದೇ ರೀ, ಗುಳಿಗೆ ಗುಳಿಗೆ ಸಿದ್ದಪ್ಪ.
ಹೋಗಿ ಈ ಬ್ಯಾಂಕ್ ಕೃಷ್ಣಪ್ಪನ ಮನೆ ನೋಡಿಲ್ವೇ?
ಶಿಷ್ಯ
ಅದೇ ವೈಟ್ ಕಾಲಪ್ಪನವ್ರ ಮನೆ ಪಕ್ಕ.
ಅದೇ ಕಣಯ್ಯ, ಮನೆ ನಂಬರು ಜಪ್ತಿ ಇಟ್ಕೋ, ಮನೆ ನಂಬರು 420.
ಅದೇ 420.
ಗೊತ್ತಾಯ್ತಾ? ಅದು ಗೊತ್ತಾಗ್ಲಿಲ್ಲ ಅಂದ್ರೆ ನಮ್ಮ ಮನೆ ಮುಂದೆ ಒಂದ್ ದೊಡ್ಡ ಪಾಳ್ ಬಾವಿ ಇದೆ.
ಆ ಕಾಲ್ ಬಾವಿಗೆ ಬಂದು ನೀವು ಹಾಕೊಂಬಿಡಿ.
ಇದೆ ಎಲ್ಲ ಬೇವರ್ಸಿ ನನ್ ಮಕ್ಳ, ನಾನು ದುಡ್ಡು ಕೊಟ್ರೆ ತಪ್ಪಗ ಕಳ್ಳನ್ ಮಕ್ಳ ನನ್ ಬಾವಿಗ್ ಬೀಳ್ಬೇಕಾ? ಲೇ ಶಿವ, ಟೀಕಾ ಮುಚ್ಕೊಂಡ್ ನನ್ ದುಡ್ಡು ಕೊಟ್ಟು ಹೋದ್ರೆ ಸರಿ, ಇಲ್ಲ ಅಂದ್ರೆ ನಿನ್ ವೇಷ ಎಲ್ಲ ಬಿಚ್ಚಿ ಊರ್ ತುಂಬಾ ಮೆರವಣಿಗೆ ಮಾಡಿಸಿ ಕತ್ತ ಮೇಲೆ ಕೂರ್ಸಿ ನನ್ ಮನೆ ನಿನ್ ಡ್ರೆಸ್ ಎಲ್ಲ ಬಿಚ್ಚಿ ಕಮರ್ ಕಟ್ಗೆಸಿಬೇಕಾಯ್ತದ. ಇನ್ 3 ದಿನ ನನ್ ದುಡ್ಡು ಕೊಟ್ಬಿಟ್ಟು ಸರಿ.
ಹೋಗಯ್ಯ, ಗಂಟ ಬಿಟ್ಕೊಂಡು ಬರಾಗಯ್ಯ ಕೊಡ್ತೀನಿ. ಒಂದು ವೇಳೆ ನಾನೇನಾದ್ರೂ ಮನೇಲಿ ಇಲ್ಲ ಅಂದ್ರೆ ನಮ್ ಮಿಸ್ಸಸ್ ಕೈಲಿ ಕೊಟ್ಟಿರ್ತೀನಿ, ಬಂದ್ ಈಸ್ಕೊಂಡು ಹೋಗು.
ಆ ಇವತ್ತ ಹೆಂಗಪ್ಪ ಬಟನ್ ಬಂದ್ ಚಟ್ಟಿ ಇದಾಗಿದ್ದವ್ರೆ ನನ್ ಮಗ, ಬಾಸ್ಕೆ ಕಾಸಿಲ್ಲ.
ಕೊಟ್ಬಿಡ್ತಾರ ಅವ್ರು. ಏನೇ ಆಗ್ಲಿ ಶಿವ್ಯ, ನನ್ ದುಡ್ಡೇ ಈಗ ಕೊಟ್ಬಿಟ್ರೆ ಚಂದ, ಇಲ್ಲ ಅಂದ್ರೆ ನಿಮ್ಗೆ ಸರಿ ಆಗಲ್ಲ.
ಕೊಡ್ತೀನಿ ನಡರಿ, ನಿಮ್ ಹಿಂದೆನೆ ಬರ್ತೀನಿ ನಡರಿ.
ನೀವು ಬಿಡಂಗೆ ಐತೆ, ನಿಮ್ಮ ಹತ್ರ ನಡೆಯಲ್ಲ.
ಆಯ್ತು ನಡರಿ.
ಓ, ನಿಮ್ಮ ನೆಮ್ತಾ ಇದೀನಿ ಸಾವುಕಾರ್ರಿ.
ಬ್ಯಾಂಕು ರಜಾ, ನಾಳೆ ಚೆಕ್ ಕ್ಯಾಶ್ ಮಾಡಿಸ್ಕೊಂಡು ಬರ್ತೀನಿ ನಡೆಯ. ಆಗಾಗ ಗೊತ್ತಾಯ್ತ ನಡಿ.
ತರ್ಲಿಲ್ಲ ಅಂದ್ರೆ ನಿನ್ನ ಸರಿಯಾದ ಕೆಲಸ ಮಾಡೇ ಮಾಡ್ತೀನಿ.
ಆಗ್ಲೇ ಅವ್ನು ಕಾಯ್ತಾವನೆ ನಡಿ.
ಏ ಬರ್ತೀನಿ ನಡಿ, ಹಣ ಹಣ ಅಂತ ಯಾಕೆ ಹಂಗ್ ಸಾಯ್ತೀಯ?
ನನ್ನ ಮಕ್ಳ.
ಅವನ್ ಕೊಟ್ಟಂಗೆ ನೀನ್ ಈಸ್ಕೊಂಡಂಗೆ. ಓ ಸಿದ್ಧ, ನಾವ್ ಇದೇ ಊರಲ್ಲಿ ಇದ್ಬಿಟ್ರೆ ನಮ್ ಮಾನ ಮರ್ಯಾದೆ ಎಲ್ಲ ಕಳ್ದ್ಬಿಡ್ತಾರೆ ಕಣ್ಲ.
ನಿನ್ ಜೊತೆ ಸೇರಿದ್ರು ಕಳಿದೆ ಏನ್ ಮಾಡಿದರು?
ಅದಕ್ಕೆ ಕಣ್ಲ bengaluru ಹೊಂಟೋಗ್ಬಿಡೋಣ ನಡಿಲ.
ಆ bengaluru ಹೊಟ್ಟೋಗೋಣವ ನನ್ನ ಮಗನೇ, ಬಾತ್ಗೆ ಕಾಸಿಲ್ಲ, bengaluru ಇಗೆ ಹೆಂಗ್ ಹತ್ತೀಯ ಬಸ್ನ?
ಇಲ್ಲಿ ಕಣ್ಲ, ನಮ್ಮೂರ್ಲಿ ಹೆಂಗಾರು ಏಳ್ ಬಾಗಿಲ ಬಸ್ ಇದೆ.
ಮತ್ತವ
ನೀನು ಮುಂದತ್ತು, ನಾನು ಹಿಂದತ್ತೀನಿ.
ನಾ ಹಿಂದತ್ಲ? ಆ
ನಿನ್ ಕೇಳಿದ್ರೆ ನಮ್ ಗುರುಗಳು ಕೊಡ್ತಾರೆ ಅಂತ ಹೇಳು, ನನ್ ಕೇಳಿದ್ರೆ ನನ್ ಶಿಷ್ಯ ಕೊಡ್ತಾನೆ ಅಂತ ಹೇಳ್ತಾನೆ.
ಆ
ಅಷ್ಟರಲ್ಲಿ ಕಂಡಕ್ಟರ್ಗೆ ಹಿಂದ ಮುಂದ ಆಗಿರುತ್ತೆ, ಇಬ್ರು ಉಳ್ಕೊಬಿಡೋಣ.
ಆ ಹಾಗಾದ್ರೆ ಹಳೆ ವರ್ಷ ಶುರು ಮಾಡೋಣ ಅಂತನ ಗುರುವೇ.
ಶುರು ಮಾಡೋಣ ಕಣ್ಲ.
ನಡಿ ಗುರುವೆ, ನಿನ್ ಪಾದವೇ ಗತಿ.
ಓ ಮರ ಹರ.
ಓಂ ಶಿವ ಶಿವ, ಓಂ ಶಿವ ಶಿವ.
ಓ ಹರ ಹರ.